ಅಖಾಡದಲ್ಲಿ ಕ್ರೀಡಾಪಟುಗಳಾಗಿ ಭರ್ಜರಿ ಕಿಕ್ ಪಂಚ್. ಈ ಕ್ರೀಡಾಪಟುಗಳ ಕಾಳಗ ಕಂಡು ಕೇಕೆ ಹಾಕಿ ಹುರಿದುಂಬಿಸುವ ಪ್ರೇಕ್ಷಕರು. ಕಳೆದ ವರ್ಷ ದಾವಣಗೆರೆಯಲ್ಲಿ ವುಷು ಕ್ರೀಡೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಒಡಿಸ್ಸಾ ನ್ಯಾಷನಲ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿ ಪದಕವನ್ನು ಗಳಿಸಿರುವ ಕುಶಾಲ್ ಎಂ ನಾಯಕ್ ಹಾಗೂ ಮೋನಿಷಾ ಇವರ ತಂದೆ ಗುಂಡ್ಲುಪೇಟೆಯ ಮಧು ಹಾಗೂ ಇವರ ತಾಯಿ ನಂದಿನಿ ಇವರ ಸುಪುತ್ರರಾಗಿದ್ದಾರೆ. ಇವರು ರಾಷ್ಟ್ರ ಮಟ್ಟದಲ್ಲಿ ಬೆಳ್ಳಿ ಪದಕ ಪಡೆದಿದ್ದಾರೆ. ತಂದೆ ತಾಯಿಯ ಪ್ರೋತ್ಸಾಹದಿಂದ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಕ್ರೀಡೆಯಲ್ಲಿ ಯಶಸ್ಸಿನ ದಾರಿಯಲ್ಲಿ ಮುನ್ನಡೆಯುತ್ತಿದ್ದಾರೆ. ಇವರಿಗೆ ತಾಲೂಕು ಆಡಳಿತ ವತಿಯಿಂದ ಇಂದು 76ನೇ ಗಣರಾಜ್ಯೋತ್ಸವದ ಪ್ರಯುಕ್ತ ಇವರಿಗೆ ಗುಂಡ್ಲುಪೇಟೆಯ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಹಾಗೂ ತಹಶೀಲ್ದಾರ್ರವರಿಂದ ಗೌರವ ಸನ್ಮಾನವನ್ನು ಪಡೆದಿದ್ದಾರೆ ಮತ್ತು ಲಾಕ್ಡೌನ್ ಸಂಘದ ವತಿಯಿಂದನೂ ಕೂಡ ಇವರಿಗೆ ಸನ್ಮಾನಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ಕಾವಲು ಪಡೆ, ಮಾನವ ಬಂಧುತ್ವ ವೇದಿಕೆ, ದಲಿತ ಸಂಘರ್ಷ ಸಮಿತಿ ಹಾಗೂ ಗಡಿನಾಡು ವನ್ಯಜೀವಿ ಪರಿಸರ ಸಂಘ ಹಾಗೂ ಕರುನಾಡು ಯುವಶಕ್ತಿ ಸಂಘಟನೆಯ ವತಿಯಿಂದ ಇವರಿಗೆ ಎಲ್ಲ ಸಾರ್ವಜನಿಕರಿಗೆ ಸಿಹಿ ಹಂಚಿ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ರವರು ಕೂಡ ಮಾತನಾಡಿ ಕ್ರೀಡೆ ಮತ್ತು ಯಶಸ್ಸು ಹಾಗೂ ಮಕ್ಕಳ ಸಾಧನೆ ಕುರಿತು ಹಲವಾರು ವಿಚಾರಗಳನ್ನು ತಿಳಿಸಿದರು. ಮತ್ತು ದೈಹಿಕ ಶಿಕ್ಷಕರಾದ ದೊಡ್ಡಪ್ಪಾಜಿ ಅವರು ಕೂಡ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇಂತಹ ಪ್ರತಿಭೆಗಳು ಅದರಲ್ಲೂ ವಿಶೇಷವಾಗಿ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಇರುವುದು ನಮ್ಮ ಹೆಮ್ಮೆ ಎಂದರು. ಹಾಗೆಯೇ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಳ್ಳಿ ಅವರು ಕೂಡ ಇಂತಹ ಪ್ರತಿಭೆಗಳು ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧಿಸಿ ಪದಕವನ್ನು ಪಡೆದುಕೊಂಡಿರುವುದು ಬಹಳ ಸಂತೋಷದಾಯಕವಾಗಿದೆ. ಇವರ ಕಲೆ ಇನ್ನೂ ಪ್ರದರ್ಶನಗೊಂಡು ವಿಶ್ವ ಮಟ್ಟದಲ್ಲಿ ಯಶಸ್ಸು ಗಳಿಸಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಪ್ರೊಫೆಸರ್ ರಮೇಶ್ ರವರು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಲಾಕ್ಡೌನ್ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಸುರೇಶ್, ಉಮೇಶ್, ಸೋಮು ಬೆಳಗಿರಿ, ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್, ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಕರುನಾಡ ಯುವಶಕ್ತಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಮುನೀರ್ ಪಾಷಾ, ಟೌನ್ ಘಟಕದ ಅಧ್ಯಕ್ಷರಾದ ಇಲಿಯಾಸ್, ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಳ್ಳಿ, ತಾಲೂಕು ಸಂಚಾಲಕರಾದ ಆರ್ ಸೋಮಣ್ಣ, ರಾಘವಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್.ಡಿ. ಉಲ್ಲಾಸ್, ಗಡಿನಾಡು ವನ್ಯಜೀವಿ ಪರಿಸರ ಸಂಘದ ತಾಲೂಕು ಅಧ್ಯಕ್ಷರಾದ ಬಾಲೂರವರು, ಸುರೇಶ್, ಕಾವಲು ಪಡೆಯ ಜಿಲ್ಲಾ ಕಾರ್ಯದರ್ಶಿಗಳಾದ ಅಬ್ದುಲ್ ರಶೀದ್, ಪ್ರಶಾಂತ್, ಪುರಸಭೆಯ ಸದಸ್ಯರಾದ ಎನ್ ಕುಮಾರ್ ಹಾಗೂ ಅವರ ಕುಟುಂಬ ವರ್ಗದವರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಸನ್ಮಾನ ಮಾಡಿದ ಎಲ್ಲರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಇವತ್ತು ನಮ್ಮ ಗುಂಡ್ಲುಪೇಟೆ ಪ್ರತಿಭೆಗಳಂತ ಹೇಳ್ಬೋದು. ಇದನ್ನ ಇಂಥ ಪ್ರತಿಭೆಗಳನ್ನ ಈ ಮಟ್ಟಕ್ಕೆ ಅವ್ರನ್ನ ಬೆಳೆಸೋದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಶಿಕ್ಷಕರಿಗೆ ಮೊದಲನೇದಾಗಿ ನಮ್ಮ ಕರ್ನಾಟಕ ಕಾವಲು ಪಡೆಯಿಂದ ಅವ್ರಿಗೆ ನಾವು ತುಂಬ ಧನ್ಯವಾದ ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಇಂಥ ಪ್ರತಿಭೆಗಳನ್ನ ಗುರುತಿಸಿ ಲಾಕ್ಡೌನ್ ಗ್ರೂಪ್ಸ್ ಅಂತಕ್ಕಂಥ ಒಂದು ಸಂಘಟನೆ ಏನಿದೆ, ಮೊದಲನೇದಾಗಿ ಅವ್ರು ಗುರುತಿಸಿ ಅವ್ರಿಗೆ ಈ ತರ ಒಂದು ಪ್ರತಿಭೆಗಳನ್ನ ಅವ್ರಿಗೆ ಒಂದು ಪ್ರೋತ್ಸಾಹ ಕೆಲಸ ಮಾಡಿ ಅವ್ರಿಗೆ ಅಭಿನಂದನೆ ಸಲ್ಲಿಸೋಂಥ ಕೆಲಸ ಮಾಡೋದಕ್ಕೆ ಲಾಕ್ಡೌನ್ ಗ್ರೂಪ್ ಸಹ ನಾವು ತುಂಬ ಅಭಿನಂದನೆ ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಈ ಒಂದು ಕಾರ್ಯಕ್ರಮ ಈ ಮಟ್ಟಿಗೆ ಆ ಮಕ್ಕಳಿಗೆ ಒಂದು ಪ್ರೋತ್ಸಾಹ ನೀಡೋದಕ್ಕೆ ಎಲ್ಲಾ ಸಂಘಟನಾ ಸಂಸ್ಥೆಗಳು, ದಲಿತ ಪರ ಸಂಘಟನೆ ಇರ್ಬೋದು, ಹಾಗೂ ಕಾವಲು ಪಡೆ ಇರ್ಬೋದು, ಕನ್ನಡ ಪರ ಸಂಘಟನೆ ಎಲ್ಲರಿಗೂ ಸಹ, ಅದೇ ರೀತಿ ಶಿಕ್ಷಕರು ಮುಖ್ಯವಾಗಿ ಅವ್ರ ಪ್ರೋತ್ಸಾಹ, ಅವರ ತಂದೆ ತಾಯಿಗಳಿಗೂ ಕೂಡ ನಾವು ಇದೇ ರೀತಿ ಇನ್ನೂ ನಿಮ್ಮ ಮಕ್ಕಳು ಮುಂದೆ ಬೆಳೆಯೋದಕ್ಕೆ ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಆ ಭಗವಂತ ನಿಮಗೆ ಒಂದು ಶಕ್ತಿ ನೀಡಲಿ ಅಂತ ಕೇಳಿ ನಮ್ಮ ಒಂದೆರಡು ಮಾತುಗಳನ್ನ ಮುಗಿಸ್ತೇವೆ. ಧನ್ಯವಾದಗಳು.
ಗುರುತಿಸಿ ಒಂದು ವೇದಿಕೆ ಕಲ್ಪಿಸ್ಕೊಡಿ. ನಾನೇನು ಬೇರೆ ಕೇಳಲ್ಲ ನಿಮಗೂ.
ನಮಗೆ ಮಕ್ಕಳು ಕಳಿಸ್ಕೊಡಿ ಅಷ್ಟೇನೆ.
ಈ ಮಕ್ಕಳ ಹತ್ರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಯಾಕಂದ್ರೆ ನಿಮಗೆ ಗೊತ್ತಿರಲ್ಲ ಯಾರು ಹೋಗಿರ್ತಾರೆ ಏನಾಗಿರ್ತಾರೆ ಅಂತ. ನಮ್ಮನ್ನ ಒಂಚೂರು ಕಾಂಟ್ಯಾಕ್ಟ್ ಮಾಡಿ. ವರ್ಷಕ್ಕೊಂದ್ಸಲಿ ನಿಮ್ಮ ಕನ್ನಡ ರಾಜ್ಯೋತ್ಸವ ಅಥವಾ ಬೇರೆ ಕಾರ್ಯಕ್ರಮಗಳು ನಡೆದಾಗ ಮಕ್ಕಳನ್ನ ದಯವಿಟ್ಟು ಗುರುತಿಸಿ. ಈ ಥರ ಮಾಡ್ತಾ ಇರೋದ್ರಿಂದ ನಮಗೆ ಎಲ್ಲ ಸಂಘಟನೆಗಳಿಗೂ ನಾವು ತುಂಬು ಹೃದಯದ ನಮ್ಮ ಜಾನ್ಸನ್ ಸ್ಪೋರ್ಟ್ಸ್ ಕ್ಲಬ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಆತ್ಮೀಯ
ನಮ್ಮದೇ ಪ್ರತಿಭೆಗಳು ಕುಶಾಲ್ ಮತ್ತು ಮನೀಶ್ ಅವರು ರಾಷ್ಟ್ರ ಮಟ್ಟದಲ್ಲಿ ಒಂದು ಅದ್ವಿತೀಯ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ಗುಂಡ್ಲುಪೇಟೆ ತಾಲೂಕಿಗೆ ಬಹಳ ಹೆಮ್ಮೆ ತರುವಂಥ ವಿಚಾರ. ಅವರ ಭವಿಷ್ಯ ಇನ್ನೂ ಉತ್ತಮವಾಗಿ ಅವರ ಪ್ರತಿಭೆ ಪ್ರದರ್ಶನಗೊಂಡು ಇಡೀ ವಿಶ್ವ ಮಟ್ಟದಲ್ಲಿ ಅವರ ಹೆಸರು ನಿರಂತರವಾಗಿ ಶಿರಸ್ಥಾಯಿಯಾಗಿ ನಿಲ್ಲಲಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಅವರಿಗೆ ಶುಭ ಹಾರೈಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಮಕ್ಕಳಿಗೆ ಪೋಷಕರು ಕರೆಯಿಸಿ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳೋದಕ್ಕೆ ಈ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದ ತಮ್ಮೆಲ್ಲರಿಗೂ ನಾವು ಪೋಷಕರ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಗುಂಡ್ಲುಪೇಟೆಯಲ್ಲಿ ಹಲವಾರು ಕ್ರೀಡೆಗಳು ಈಗಾಗಲೇ ಚಾಲ್ತಿಯಲ್ಲಿವೆ. ಹಾಗೆ ಒಂದು ವುಷು ಕ್ರೀಡೆಯಲ್ಲಿ ಇದು ಚಂದ್ರು ಸರ್ ಅಂತ ಚಾಮರಾಜನಗರದವರು ಕೋಚ್ ಅವರು ಪ್ರಾಕ್ಟೀಸ್ ಮಾಡ್ತಿರೋಂಥದ್ದು. ಆ ವುಷು ಕ್ರೀಡೆಯಲ್ಲಿ ಅದು ನಮ್ಮ ಗುಂಡ್ಲುಪೇಟೆಯಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಇದೆ. ಅಂಥದ್ರಲ್ಲಿ ಕೂಡ ಒಂದು ಅದ್ವಿತೀಯವನ್ನು ಸಾಧನೆಯನ್ನು ಮಾಡಿರ್ತಾರೆ. ಇವರು ಕೂಡ ವುಷು ಕ್ರೀಡೆ ಈಗ ಆಲ್ರೆಡಿ ಅದು ಒಲಿಂಪಿಕ್ ಆಗಿರ್ಬೋದು, ಕಾಮನ್ವೆಲ್ತ್ ಆಗಿರ್ಬೋದು, ಏಷ್ಯನ್ಗಳಲ್ಲಿ ಇದು ಒಳ್ಳೆ ಮಾನ್ಯತೆಯನ್ನು ಪಡ್ಕೊಂಡಿದೆ. ನಮ್ಮ ತಾಲೂಕಿನಿಂದ ಈ ಒಂದು ಪ್ರತಿಭೆಗಳು ಈಗಿಂದ ಸತತವಾಗಿ ಪ್ರಯತ್ನ ಮಾಡಿದ್ರೆ ಒಂದು ಭಾರತವನ್ನು ಪ್ರತಿನಿಧಿಸಿ ಏಷ್ಯನ್ ಅಥವಾ ಕಾಮನ್ವೆಲ್ತ್, ಒಲಿಂಪಿಕ್ ಕ್ರೀಡೆಗಳಲ್ಲಿ ನಾವು ನಮ್ಮ ಗುಂಡ್ಲುಪೇಟೆ ಪ್ರತಿಭೆಯನ್ನು ನಾವು ನೋಡ್ಬೋದು ಅಂತ ಹೇಳ್ತಾ ಇದ್ರೆ, ಅವ್ರ ಭವಿಷ್ಯ ಒಂದು ಉಜ್ವಲ ಆಗಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಕಾರ್ಯಕ್ರಮ ಎಲ್ಲ ಬಂದವರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮನ ಇಷ್ಟು ಚೆನ್ನಾಗಿ ನಡೀತದೆ ಅಂತ ತಿಳ್ಕೊಂಡಿರಲಿಲ್ಲ. ಚೆನ್ನಾಗಿ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಕ್ರೀಡೆಗೆ ಪ್ರೋತ್ಸಾಹ ನೀಡಿದ್ದೀರಾ, ತುಂಬ ಖುಷಿ ಆಗಿದೆ. ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ದೊಡ್ಡಪ್ಪಾಜಿಯವರು ಪಿಡಿ ಮಕ್ಕಳು ಅದೇ ಮಾತು.